ಎಲ್ಲರಿಗೂ ವಂದನೆಗಳು. ಎಜುಕೇಷನ್ ಆನ್ ಕ್ಲೌಡ್ಗೆ ಸ್ವಾಗತ. ನನ್ನ ಹೆಸರು ಹೇಮಲತಾ. ಇವತ್ತಿನ ತರಗತಿಯಲ್ಲಿ ಕನ್ನಡ ಮಾಧ್ಯಮದ ದ್ವಿತೀಯ ಪಿ ಯು ಸಿಯ accountancy ಎಂಬ ಸಬ್ಜೆಕ್ಟ್ ಬಗ್ಗೆ ನಾವು ಇವತ್ತು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಸೊ ಇವತ್ತಿನ ತರಗತಿಯಲ್ಲಿ ನಾವು ಮೊದಲನೇದಾಗಿ ಇಂಪಾರ್ಟೆಂಟ್ ನೋಟ್ಸ್ನ ಒಂದು ಕ್ವಿಕ್ ರಿವಿಷನ್ ಅನ್ನು ನಾವಿವತ್ತು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ನಾವು ಮೊದಲಿಗೆ ಲೆಕ್ಕಪತ್ರ ನಿರ್ವಹಣೆ ಅಂದರೆ accountancy ಅಂತ ಏನು ಹೇಳ್ತೀವಿ, ಆ ಒಂದು ಸಬ್ಜೆಕ್ಟ್ ಬಗ್ಗೆ ನಾವು ಇವತ್ತು ಡಿಸ್ಕಸ್ ಮಾಡಬೇಕಾಗತ್ತೆ. ಇದು ಕಂಪನಿಯ ಖಾತೆಗಳು ಮತ್ತು ಹಣಕಾಸು ಹೇಳಿಕೆಗಳ ವಿಶ್ಲೇಷಣೆ ಅಂತ ಹೇಳ್ತೀವಿ. ಸೊ ಇದರಲ್ಲಿ ನಾವು ಇವತ್ತು ಅಧ್ಯಾಯ ಮೂರು ಅಂದರೆ ಕಂಪನಿಯ ಹಣಕಾಸು ಹೇಳಿಕೆಗಳು ಅಂತ ಏನು ಹೇಳ್ತೀವಿ, ಅಂದರೆ ಕಂಪನಿ Financial Statements ಅಂತ ಏನು ಹೇಳ್ತೀವಿ, ಈ ಒಂದು ಅಧ್ಯಾಯದ ಬಗ್ಗೆ ಇವತ್ತಿನ ತರಗತಿಯ ಒಂದು ಡಿಸ್ಕಷನ್ ನಾವು ಮಾಡಬೇಕಾಗಿದೆ. ಸೊ ಇದರಲ್ಲಿ ಮೊದಲನೇದಾಗಿ ಹಣಕಾಸಿನ ಹೇಳಿಕೆಗಳು ಅಂದರೆ ಏನು ಅನ್ನೋದನ್ನ ನೋಡ್ಬೇಕಾಗತ್ತೆ. ಅಂದರೆ ಇಲ್ಲಿ Financial Statements ಅಂತ ಹೇಳಿದಾಗ ಇಲ್ಲಿ ನಿರ್ದಿಷ್ಟ ದಿನಾಂಕದಂದು ಗಳಿಸಿದ ಲಾಭ ಅಥವಾ ನಷ್ಟವನ್ನು ಮತ್ತು ಆಸ್ತಿಗಳು ಮತ್ತು ಹೊಣೆಗಾರಿಕೆಗಳ ಸ್ಥಾನವನ್ನು ಖಚಿತಪಡಿಸಿಕೊಳ್ಳಲು ಸಿದ್ಧಪಡಿಸಲಾದ ಹೇಳಿಕೆಗಳನ್ನು ಹಣಕಾಸಿನ ಹೇಳಿಕೆಗಳು ಎಂದು ಕರೆಯಲಾಗುತ್ತದೆ. ಇವು ಲೆಕ್ಕಪತ್ರ ಪ್ರಕ್ರಿಯೆಯ ಅಂತಿಮ ಉತ್ಪನ್ನವಾಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಂದ್ರೆ, ಹಣಕಾಸಿನ ಒಂದು ಹೇಳಿಕೆಗಳು ಅಂತ ಹೇಳಿದಾಗ ಇದರಲ್ಲಿ ನಿರ್ದಿಷ್ಟ ದಿನಾಂಕದಂದು ಗಳಿಸಿದ, ಅಂದ್ರೆ ಒಂದು ನಿರ್ದಿಷ್ಟದ ದಿನಾಂಕದಂದು ಗಳಿಸಿದ ಲಾಭ ಅಂತ ಏನ್ ಹೇಳ್ತೀವಿ, ಪ್ರಾಫಿಟ್ ಆಗಿರ್ಬೋದು ಅಥವಾ ಲಾಸ್ ಆಗಿರ್ಬೋದು, ಮತ್ತು ಆಸ್ತಿಗಳು ಅಂದ್ರೆ ಅಸೆಟ್ಸ್ ಅಂತ ಏನ್ ಹೇಳ್ತೀವಿ ಮತ್ತು ಲೈಬಿಲಿಟೀಸ್ ಅಂತ ಹೇಳ್ತೀವಿ, ಇದರ ಒಂದು ಸ್ಥಾನವನ್ನು ಖಚಿತಪಡಿಸಿಕೊಳ್ಳಲು ಸಿದ್ಧಪಡಿಸಲಾದ, ಅಂದ್ರೆ ಈ ಒಂದು ಪೊಸಿಷನ್ನ ನಾವು ತಿಳ್ಕೊಳ್ಳೋದಕ್ಕೆ ಸಿದ್ಧಪಡಿಸಲಾದ ಒಂದು ಹೇಳಿಕೆಗಳನ್ನು ಹಣಕಾಸಿನ ಹೇಳಿಕೆಗಳು ಎಂದು ಕರೆಯಲಾಗುತ್ತದೆ. ಅದನ್ನ ನಮ್ಮ ಬೇಸಿಕ್ ಆಗಿ ತಿಳ್ಕೊಳ್ಬೇಕು. ಇದು ಲೆಕ್ಕಪತ್ರ ಪ್ರಕ್ರಿಯೆಯ ಒಂದು ಅಂತಿಮ ಉತ್ಪನ್ನವಾಗಿದೆ ಅದನ್ನ ಕೂಡ ಇಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಕಂಪನಿಗಳ ಕಾಯ್ದೆ ಎರಡ್ ಸಾವಿರದ ಹದಿಮೂರರ ವಿಭಾಗ ಸೆಕ್ಷನ್ ಎರಡು ಸಬ್ ಸೆಕ್ಷನ್ ನಲವತ್ತರ ಪ್ರಕಾರ ಹಣಕಾಸಿನ ಹೇಳಿಕೆಗಳ ಒಂದು ಸೆಟ್ ಸೇರಿವೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಂದ್ರೆ, ಕಂಪನಿಯ ಕಾಯ್ದೆ Companies Act two thousand thirteen ಅಂತ ಏನ್ ಹೇಳ್ತೀವಿ, ಈ ಒಂದು ಆಕ್ಟ್ ಅಲ್ಲಿ ಭಾಗ ಅಂದ್ರೆ ವಿಭಾಗ ಎರಡು ನಲವತ್ತು ಇದರ ಪ್ರಕಾರ ಹಣಕಾಸಿನ ಹೇಳಿಕೆಗಳ ಒಂದು ಸೆಟ್ ಅಂತ ಇಲ್ಲಿ ಸೇರಿವೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಇದರಲ್ಲಿ ಬ್ಯಾಲೆನ್ಸ್ ಶೀಟ್ ಅಂದರೆ ಸ್ಥಾನದ ಹೇಳಿಕೆ ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಕೋಬೇಕು. ಬ್ಯಾಲೆನ್ಸ್ ಶೀಟ್ ಅಂದ್ರೆ ಏನು? ಇದು ಒಂದು ಸ್ಥಾನದ ಹೇಳಿಕೆ, ಅಂದ್ರೆ ಪೊಸಿಷನ್ ನ ಒಂದು ಡಿಸ್ಕ್ಲೋಸ್ ಮಾಡುವಂಥದ್ದು ಒಂದು ಡಾಕ್ಯುಮೆಂಟ್ ಅಂತಾನೆ ಹೇಳ್ಬೋದು ಅಥವಾ ಸ್ಟೇಟ್ಮೆಂಟ್ಸ್ ಅಂತ ಹೇಳ್ಬೋದು. ಹಾಗೆ ಲಾಭ ಮತ್ತು ನಷ್ಟದ ಹೇಳಿಕೆ ಅಂದರೆ ಆದಾಯ ಹೇಳಿಕೆ ಅನ್ನೋದ ಹೇಳ್ತೀವಿ. ಅಂದ್ರೆ ಪ್ರಾಫಿಟ್ ಅಂಡ್ ಲಾಸ್ ನ ಡಿಸ್ಕ್ಲೋಸ್ ಮಾಡೋದು ಅಥವಾ ಪ್ರಾಫಿಟ್ ಅಂಡ್ ಲಾಸ್ ಮುಖಾಂತರ ನಾವು ಏನ್ ಹೇಳ್ತೀವಿ, ಆದಾಯ ಎಷ್ಟು ಅನ್ನೋದನ್ನ ನಾವಿಲ್ಲಿ ಡಿಸ್ಕ್ಲೋಸ್ ಮಾಡ್ಬೇಕಾಗತ್ತೆ. ಅದೇ ರೀತಿ ಖಾತೆಗಳಿಗೆ ಟಿಪ್ಪಣಿಗಳು, ಸೊ ಅಕೌಂಟ್ಗಳಿಗೆ ಕೆಲವೊಂದು ನೋಟ್ಗಳು, ಅಡ್ಜಸ್ಟ್ಮೆಂಟ್ಸ್ಗಳು ಕೂಡ ಇರ್ತವೆ. ಹಾಗೆ ನಗದು ಹರಿವಿನ ಹೇಳಿಕೆ, ಕ್ಯಾಶ್ನ ಒಂದು ಇರುವಂತಹ ಒಂದು ಹೇಳಿಕೆ ಕೂಡ ನಾವಿಲ್ಲಿ ಮಾಡುವಂಥದ್ದಾಗಿರುತ್ತೆ. ಇದೆಲ್ಲವೂ ಕೂಡ ಇಲ್ಲಿ ಈ ಒಂದು Companies Act two thousand thirteen ಅಂತ ಹೇಳ್ತೀವಿ. ಇದರಲ್ಲಿ section two sub section forty ಅಂತ ಹೇಳ್ತೀವಿ. ಇದರ ಪ್ರಕಾರ ನಾವು ಹಣಕಾಸಿನ ಹೇಳಿಕೆಗಳು ಒಂದನ್ನು ಒಂದು ಏನೇನು ಇರಬೇಕು ಅನ್ನೋದ್ರ ಬಗ್ಗೆ ನಾವಿಲ್ಲಿ ತಿಳ್ಕೊಂಡಿದ್ದೀವಿ. ಹಾಗೆ ಕಂಪನಿ ಕಾಯ್ದೆ ಎರಡ್ ಸಾವಿರದ ಹದಿಮೂರರ ಸೆಕ್ಷನ್ ನೂರ ಇಪ್ಪತ್ತೊಂಬತ್ತರ ಪ್ರಕಾರ ಕಂಪನಿಯು ಪ್ರತಿ ವರ್ಷ ತನ್ನ ಹಣಕಾಸಿನ ಹೇಳಿಕೆಗಳನ್ನು ನಿಗದಿತ ರೂಪದಲ್ಲಿ ಸಿದ್ಧಪಡಿಸಬೇಕು. ಅಂದರೆ ಕಂಪನಿಗಳ ಕಾಯ್ದೆ ಎರಡ್ ಸಾವಿರದ ಹದಿಮೂರರ ವೇಳಾಪಟ್ಟಿ ಮೂರು ಅಂತ ಹೇಳ್ತೀವಿ. ಅಂದ್ರೆ ಇಲ್ಲಿ ಕಂಪನಿ ಕಾಯ್ದೆ ಎರಡ್ ಸಾವಿರದ ಹದಿಮೂರರ ಸೆಕ್ಷನ್ ನೂರ ಇಪ್ಪತ್ತೊಂಬತ್ತರ ಪ್ರಕಾರ, ಸೊ ಈ ಸೆಕ್ಷನ್ ಪ್ರಕಾರ ಕಂಪನಿಯು ಪ್ರತಿ ವರ್ಷ ಅಂದ್ರೆ ಎವ್ರಿ ಇಯರ್ ತನ್ನ ಹಣಕಾಸಿನ ಹೇಳಿಕೆಗಳನ್ನು, ಅಂದ್ರೆ ಕಂಪನಿಯ ಒಂದು ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಏನಿರುತ್ತೆ ಅದನ್ನ ನಿಗದಿತ ರೂಪದಲ್ಲಿ ಸಿದ್ಧಪಡಿಸಬೇಕು. ಒಂದು ಸ್ಪೆಸಿಫೈಡ್ ಫಾರ್ಮ್ಯಾಟ್ ಅಂತ ಏನಿರುತ್ತೆ ಅದ್ರ ಪ್ರಕಾರ ಅವರು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಕಂಪನಿಗಳ ಕಾಯ್ದೆ ಎರಡ್ ಸಾವಿರದ ಹದಿಮೂರರ ವೇಳಾಪಟ್ಟಿಯ ಪ್ರಕಾರ ಅವರು ಅದನ್ನ ಪ್ರಿಪೇರ್ ಮಾಡ್ಬೇಕಾಗತ್ತೆ. ಈಗ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಂದಾಗ ಯೂಶುವಲ್ ಆಗಿ ಅದು ಟ್ರೇಡಿಂಗ್ ಅಂಡ್ ಲಾಸ್ ಅಕೌಂಟ್ ಆಗಿರ್ಬೋದು, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಆಗಿರ್ಬೋದು, ಅದೇ ರೀತಿ ಬ್ಯಾಲೆನ್ಸ್ ಶೀಟ್ ಅಂತ ಏನ್ ಹೇಳ್ತೀವಿ, ಇದೆಲ್ಲವೂ ಕೂಡ ಒಳಗೊಂಡಿರುವಂಥದ್ದನ್ನ ನಾವು ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಂತ ಹೇಳ್ತೀವಿ ಅಥವಾ ಹಣಕಾಸಿನ ಹೇಳಿಕೆಗಳು ಅಂತಾನು ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಇದನ್ನ ಒಟ್ಟಾರೆ ಎಲ್ಲ ಕಂಪನಿಯವರು ಕೂಡ ಇದು ಮಾಡುವಂಥದ್ದು ಉತ್ತಮ ಅಂತ ಹೇಳ್ಬೋದು. ಜೊತೆಗೆ ಇದು ಯಾವ ತರ ಪ್ರಕಾರ ಇದನ್ನ ಮಾಡಬೇಕು ಅಂತ ನಾವಿಲ್ಲಿ ನೋಡೋದಾದ್ರೆ, ಇದು Companies Act two thousand thirteen ಪ್ರಕಾರ ಇದರಲ್ಲಿ ಕೊಟ್ಟಿರುವಂತ ಫಾರ್ಮೆಟ್ನ ಅಳವಡಿಸ್ಕೊಂಡು ನಾವಿಲ್ಲಿ ಮಾಡುವಂಥದ್ದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಹಣಕಾಸಿನ ಹೇಳಿಕೆಗಳ ಒಂದು ಗುಣಲಕ್ಷಣಗಳು ಅಂತ ಅಂದ್ರೆ ಫೀಚರ್ಸ್ಗಳು ಯಾವ್ದಾವ್ದು ಅಂತ ನೋಡಿದ್ರೆ, ಇದರಲ್ಲಿ ಹಣಕಾಸಿನ ಹೇಳಿಕೆಗಳು ಐತಿಹಾಸಿಕ ದಾಖಲೆಗಳಾಗಿವೆ, ಏಕೆಂದರೆ ಅವು ಹಿಂದಿನ ಅವಧಿಗಳಿಗೆ ಸಂಬಂಧಿಸಿವೆ. ಅದನ್ನ ತಿಳ್ಕೊಳ್ಬೇಕಂದ್ರೆ ಇಲ್ಲಿ ಹಣಕಾಸಿನ ಹೇಳಿಕೆಗಳು ಅಂತ ಹೇಳಿದಾಗ ಇದು ಐತಿಹಾಸಿಕ ದಾಖಲೆಗಳಿಗೆ, ಏಕೆಂದರೆ ಐತಿಹಾಸಿಕ ದಾಖಲೆಗಳಿವೆ ಅಂದ್ರೆ past information, transactions already exist ಆಗಿರುವಂತಹ ಇನ್ಫಾರ್ಮೇಶನ್ಸ್ನ ಇಟ್ಕೊಂಡು ನಾವು ಈ ಒಂದು ಡಾಕ್ಯುಮೆಂಟ್ಸ್ ನಾವು ಪ್ರಿಪೇರ್ ಮಾಡುವಂಥದ್ದಾಗಿರುತ್ತೆ. ಏಕೆಂದರೆ ಅವು ಹಿಂದಿನ ಅವಧಿಗಳಿಗೆ ಸಂಬಂಧಿಸಿವೆ. ಅದು ಆಲ್ರೆಡಿ ಯಾವುದು ಟ್ರಾನ್ಸಾಕ್ಷನ್ಸ್ ಆಗಿದೆ ಅದು ಪ್ರೀವಿಯಸ್ ಡ್ಯೂರೇಷನ್ಗೆ ರಿಲೇಟೆಡ್ ಆಗಿರುವಂತಹ ಕೆಲವು ಇನ್ಫಾರ್ಮೇಶನ್ಸು ನಾವು ಇದರಲ್ಲಿ ಒಂದು ಈ ಸ್ಟೇಟ್ಮೆಂಟ್ಸ್ ಪ್ರಿಪೇರ್ ಮಾಡಬೇಕಾದ್ರೆ ಕನ್ಸಿಡರ್ ಮಾಡುವಂಥದ್ದು ಆಗಿರುತ್ತೆ. ಹಾಗೆ ಹಣಕಾಸಿನ ಹೇಳಿಕೆಗಳನ್ನು ವಿತ್ತೀಯ ಪರಿಭಾಷೆಯಲ್ಲಿ ತಯಾರಿಸಲಾಗುತ್ತದೆ ಅನ್ನೋದು ಕೂಡ ಇಲ್ಲಿ ನಾವು ತಿಳ್ಕೊಳ್ಬೇಕಂದ್ರೆ ಹಣಕಾಸಿನ ಒಂದು ಹೇಳಿಕೆಗಳು ಅಂತ ಏನ್ ಹೇಳ್ತೀವಿ, ಈ ಹೇಳಿಕೆಗಳನ್ನು ವಿತ್ತೀಯ ಪರಿಭಾಷೆಯಲ್ಲಿ ನಾವು ಕೂಡ ಏನ್ ಮಾಡ್ಬೋದು, ಅದನ್ನ ತಯಾರಿಸಲಾಗುತ್ತದೆ ಅದನ್ನ ಹೇಳ್ಕೋಬೋದು. ಅಂದ್ರೆ ಅಕೌಂಟಿಂಗ್ ಭಾಷೆ ಯೂಸ್ ಮಾಡ್ಕೊಂಡು ಅದನ್ನ ನಾವು ಪ್ರಿಪೇರ್ ಮಾಡೋಂಥದ್ದು. ಮೊದಲನೇದಾಗಿ ಫೀಚರ್ಸ್ ಅಲ್ಲಿ ಹಣಕಾಸಿನ ಹೇಳಿಕೆಗಳು ಐತಿಹಾಸಿಕ ದಾಖಲೆಗಳಾಗಿವೆ, ಏಕೆಂದರೆ ಅವು ಹಿಂದಿನ ಅವಧಿಗಳಿಗೆ ಸಂಬಂಧಿಸಿವೆ ಅದನ್ನ ತಿಳ್ಕೊಂಡಿದ್ವಿ. ಅದು ಮೊದಲನೆಯ ಒಂದು ಕ್ಯಾರೆಕ್ಟರಿಸ್ಟಿಕ್ಸು. ಅದರ ಜೊತೆಗೆ ಹಣಕಾಸಿನ ಒಂದು ಹೇಳಿಕೆಗಳನ್ನು ವಿತ್ತೀಯ ಪರಿಭಾಷೆಯಲ್ಲೂ ಕೂಡ ತಯಾರಿಸಲಾಗುತ್ತದೆ ಅದನ್ನು ಕೂಡ ನಾವಿಲ್ಲಿ ತಿಳ್ಕೊಳ್ಬೋದಾಗಿದೆ.
ಹಾಗೆ ಬ್ಯಾಲೆನ್ಸ್ ಶೀಟ್ ಹಣಕಾಸಿನ ಸ್ಥಿತಿಯನ್ನು ಬಹಿರಂಗಪಡಿಸುತ್ತದೆ ಮತ್ತು ಲಾಭ ಮತ್ತು ನಷ್ಟದ ಹೇಳಿಕೆಯು ವ್ಯಾಪಾರದ ಒಂದು ಸಂಸ್ಥೆಯ ಲಾಭದಾಯಕತೆಯನ್ನು ಕೂಡ ಇದು ತೋರಿಸುತ್ತದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಅಂದ್ರೆ ಬ್ಯಾಲೆನ್ಸ್ ಶೀಟ್ನ ಒಂದು ಹಣಕಾಸಿನ ಒಂದು ಸ್ಥಿತಿ ಏನಿರುತ್ತೆ, ಆ ಸ್ಥಿತಿ ಅಂದ್ರೆ ಪೊಸಿಷನ್ ಏನಿರುತ್ತೆ ಅದನ್ನ ಇಲ್ಲಿ ಟ್ರಾನ್ಸ್ಪರೆಂಟ್ ಆಗಿ ಎಲ್ಲರಿಗೂ ಕೂಡ ಡಿಸ್ಕ್ಲೋಸ್ ಮಾಡುವಂತ ಒಂದು ಪ್ರಾಸೆಸ್ ಅಂತಾನೆ ಹೇಳ್ಬೋದು. ಹಾಗಾಗಿ ಇದು ಬ್ಯಾಲೆನ್ಸ್ ಶೀಟ್ ಹಣಕಾಸಿನ ಒಂದು ಸ್ಥಿತಿಯನ್ನು ಬಹಿರಂಗಪಡಿಸುತ್ತದೆ ಮತ್ತು ಲಾಭ ಮತ್ತು ನಷ್ಟದ ಹೇಳಿಕೆಯು ಕೂಡ ವ್ಯಾಪಾರ ಸಂಸ್ಥೆಯ ಲಾಭದಾಯಕತೆಯನ್ನು ತೋರಿಸುತ್ತದೆ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಜೊತೆಗೆ ಹಣಕಾಸಿನ ಹೇಳಿಕೆಗಳ ಸ್ವರೂಪ ಯಾವ್ದಾವ್ದು ಅಂತ ಇಲ್ಲಿ ನೋಡೋದಾದ್ರೆ, ಮೊದಲನೇದಾಗಿ ದಾಖಲಾದ ಸಂಗತಿಗಳು, ಅಂದ್ರೆ ರೆಕಾರ್ಡ್ ಆಗಿರುವಂತಹ ಎಲ್ಲ ಟ್ರಾನ್ಸಾಕ್ಷನ್ಸ್ಗಳ ಬಗ್ಗೆ ರೆಕಾರ್ಡಿಂಗ್ ಆಗಿರ್ಬೋದು. ಅದೇ ರೀತಿ ಲೆಕ್ಕ ಪರಿಶೋಧಕ ಸಂಪ್ರದಾಯಗಳು ಅಂತ ಏನ್ ಹೇಳ್ತೀವಿ ಅಂದ್ರೆ ಕೆಲವೊಂದು ಈ ಲೆಕ್ಕ ಪರಿಶೋಧಕದ ಒಂದು ಸಂಪ್ರದಾಯಗ ಏನಿರುತ್ತೆ ಅಂದ್ರೆ ಫಾರ್ಮ್ಯಾಟ್ಸ್ ನಾವು ರೆಗ್ಯುಲರ್ ಆಗಿ ಫಾಲೋ ಮಾಡುವಂಥದ್ದಾಗಿರ್ಬೋದು. ಹಾಗೆ ಪೋಸ್ಟ್ ಲೆಡ್ಜ್ ಪೋಸ್ಟ್ಲೆಟ್ಸ್ಗಳು ಆಗಿರ್ಬೋದು. ಇಲ್ಲ ಇವೆಲ್ಲವೂ ಕೂಡ ಹಣಕಾಸಿನ ಹೇಳಿಕೆಗಳ ಒಂದು ಸ್ವರೂಪ ಅಂತ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಹಣಕಾಸು ಹೇಳಿಕೆಗಳ ಉದ್ದೇಶಗಳು, ಸೊ Financial Statements ಪ್ರಿಪೇರ್ ಮಾಡುವ ಉದ್ದೇಶಗಳು ಅಥವಾ ಆಬ್ಜೆಕ್ಟಿವ್ಸ್ಗಳು ಏನೇನು ಅನ್ನೋದ್ರ ಬಗ್ಗೆ ಕೂಡ ನಾವು ತಿಳ್ಕೊಳ್ಬೇಕಾಗುತ್ತೆ. ಮೊದಲಿಗೆ ಇಲ್ಲಿ ನೋಡೋದಾದ್ರೆ ಹಣಕಾಸಿನ ಹೇಳಿಕೆಗಳು ವ್ಯವಹಾರದ ಗಳಿಕೆಯ ಸಾಮರ್ಥ್ಯದ ಒಂದು ಸಾಮರ್ಥ್ಯದ ಬಗ್ಗೆ ಮಾಹಿತಿಯನ್ನು ಒದಗಿಸುತ್ತದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಹಣಕಾಸಿನ ಹೇಳಿಕೆಗಳು ಅಂತ ಹೇಳಿದಾಗ ವ್ಯವಹಾರದ ಒಂದು ಸರ್ಪ್ಲಸ್ ಏನಿರುತ್ತೆ, ಗಳಿಕೆ, ಅದರ ಸಾಮರ್ಥ್ಯದ ಒಂದು ಬಗ್ಗೆ ಮಾಹಿತಿಯನ್ನು ಒದಗಿಸುತ್ತದೆ ಅನ್ನೋದಲ್ಲಿ ತಿಳ್ಕೊಳ್ಬೇಕು. ಹಾಗೆ ಹಣಕಾಸಿನ ಹೇಳಿಕೆಗಳು ಆರ್ಥಿಕ ಸಂಪನ್ಮೂಲಗಳು ಮತ್ತು ಉದ್ಯಮದ ಜವಾಬ್ದಾರಿಗಳ ಬಗ್ಗೆ ಮಾಹಿತಿಯನ್ನು ಕೂಡ ಇದು ಒದಗಿಸುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳಿದಿಟ್ಕೊಳ್ಬೇಕಾಗತ್ತೆ. ಅಂದ್ರೆ ಇದರ ಹಣಕಾಸಿನ ಹೇಳಿಕೆ ಅಂತ ಹೇಳಿದಾಗ Financial Statements ಏನಿರ್ತಾರೆ ಅದರ ಸಂಪನ್ಮೂಲಗಳು ಏನ್ ಹೇಳ್ತೀವಿ, ಹಾಗೆ ಅದರ ಉದ್ಯಮದ ಜವಾಬ್ದಾರಿಗಳು ರೆಸ್ಪಾನ್ಸಿಬಿಲಿಟೀಸ್ ಬಗ್ಗೆ ಕೂಡ ಇದು ಮಾಹಿತಿಯ ಒಂದು ಮಾಹಿತಿಯನ್ನು ಒದಗಿಸುತ್ತದೆ ಅದನ್ನ ತಿಳ್ಕೊಳ್ಬೇಕು. ಒಟ್ಟಾರೆ ಇಲ್ಲಿ Financial Statements ಪ್ರಿಪೇರ್ ಮಾಡೋದು ಇಂಟರ್ನಲ್ ಯೂಸ್ಗೂ ಆಗಬೇಕು, ಹಾಗೆ ಎಕ್ಸ್ಟರ್ನಲ್ ಯೂಸ್ಗೂ ಆಗಬೇಕು ಅನ್ನೋ ರೀತಿಯಲ್ಲಿ ನಾವು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಅದನ್ನ ಪ್ರಿಪೇರ್ ಮಾಡೋದಕ್ಕೆ ಏನೆಲ್ಲ ರಿಕ್ವೈರ್ಮೆಂಟ್ಸ್ ಇದೆ ಅದು ಕೂಡ ಇದು ಒದಗಿಸ್ಕೊಡುತ್ತೆ. ಹಾಗೆ ಉದ್ಯಮದ ಒಂದು ಜವಾಬ್ದಾರಿಗಳ ಬಗ್ಗೆ ಒಂದು ಅರಿವು ಅಥವಾ ಮಾಹಿತಿಯನ್ನು ಕೂಡ ಇದು ಒದಗಿಸುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಹಣಕಾಸಿನ ಹೇಳಿಕೆಗಳು ನಗದು ಅರಿವಿನ ಬಗ್ಗೆ ಮಾಹಿತಿಯನ್ನು ಸಹ ನೀಡುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕು. ಅಂದ್ರೆ ಯಾವುದೇ ಒಂದು ಹಣಕಾಸಿನ ಹೇಳಿಕೆಗಳು ಅಂತ ಹೇಳಿದಾಗ ಅದು ನಗದು ಅರಿವಿನ ಬಗ್ಗೆ, ಅಂದ್ರೆ ಕ್ಯಾಶ್ ಒಂದು ರಿಕ್ವೈರ್ಮೆಂಟ್ ಆಗಿರ್ಬೋದು, ಎಸ್ಟಿಮೇಷನ್ ಬಗ್ಗೆ ಹೇಗೆ ಅದು ಕ್ಯಾಶ್ ಇನ್ಫ್ಲೋ ಆಗ್ತದೆ, ಎಕ್ಸ್ ಎಕ್ಸ್ ಕ್ಯಾಶ್ ಕ್ಯಾಶ್ ಔಟ್ಗೋ ಆಗ್ತಾ ಇದೆ, ಅದರ ಬಗ್ಗೆ ಇರುವಂಥ ಕ್ಯಾಶ್ ಔಟ್ಫ್ಲೋ ಅಂತ ಹೇಳ್ತೀವಿ, ಕ್ಯಾಶ್ ಇನ್ಫ್ಲೋ ಮತ್ತು ಕ್ಯಾಶ್ ಔಟ್ಫ್ಲೋ, ಅದರ ಬಗ್ಗೆ ಕೂಡ ಮಾಹಿತಿಯನ್ನು ಸಹ ಇದು ನಮಗೆ ನೀಡುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಜೊತೆಗೆ ಹಣಕಾಸಿನ ಒಂದು ಹೇಳಿಕೆಗಳು ವ್ಯವಹಾರದ ಸಂಪನ್ಮೂಲಗಳನ್ನು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳುವ ನಿರ್ವಹಣೆಯ ಒಂದು ಸಾಮರ್ಥ್ಯವನ್ನು ಕೂಡ ಇಲ್ಲಿ ನಿರ್ಣಯಿಸಲು ಉಪಯುಕ್ತವಾದ ಮಾಹಿತಿಯನ್ನು ಒದಗಿಸುತ್ತದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಂದ್ರೆ ಯಾವುದೇ ರೀತಿಯಾದಂತಹ ಹಣಕಾಸಿನ ಒಂದು ಹೇಳಿಕೆಗಳು ಅಂತ ಏನ್ ಹೇಳ್ತೀವಿ, ಅದರ ವ್ಯವಹಾರದ ಸಂಪನ್ಮೂಲಗಳನ್ನು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳುವ ಒಂದು ನಿರ್ವಹಣೆಯ ಸಾಮರ್ಥ್ಯವನ್ನು ನಿರ್ಣಯಿಸಲು ಇದು ಉಪಯುಕ್ತವಾದ ಮಾಹಿತಿಯನ್ನು ಒದಗಿಸುತ್ತದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್, ಹಣಕಾಸಿನ ಹೇಳಿಕೆಗಳು ಅದರ ಸಾಮಾಜಿಕ ಪರಿಸರದಲ್ಲಿ, ಅಂದ್ರೆ ಈ ಒಂದು ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಂತ ಏನ್ ಹೇಳ್ತೀವಿ, ಅದರ ಒಂದು ಸಾಮಾಜಿಕ ಪರಿಸರದಲ್ಲಿ ಮುಖ್ಯವಾದ ಸಮಾಜದ ಮೇಲೆ ಪರಿಣಾಮ ಬೀರುವ ಒಂದು ವ್ಯಾಪಾರ ಸಂಸ್ಥೆಯ ಚಟುವಟಿಕೆಗಳನ್ನು ವರದಿ ಮಾಡಬೇಕು ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಂದ್ರೆ ಹಣಕಾಸಿನ ಹೇಳಿಕೆಗಳು ಆಗಿರ್ಬೇಕು, ಅದರ ಸಾಮಾಜಿಕ ಒಂದು ಪರಿಸರದಲ್ಲಿ ಮುಖ್ಯವಾದ ಸಮಾಜದ ಮೇಲೆ, ಸೊಸೈಟಿ ಮೇಲೆ ಕೂಡ ಇದು ಒಂದು ಪರಿಣಾಮ ಬೀರುವ ಒಂದು ವ್ಯಾಪಾರ ಸಂಸ್ಥೆಯ ಚಟುವಟಿಕೆಗಳನ್ನು ವರದಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಹಣಕಾಸು ಹೇಳಿಕೆಗಳ ಅಗತ್ಯತೆಗಳು ಏನೇನು, ಈ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ನ ರಿಕ್ವೈರ್ಮೆಂಟ್ಸ್ ಏನಿದೆ ಅಂತ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಮೊದಲನೇದಾಗಿ ನಾವಿಲ್ಲಿ ನೋಡಿದ್ರೆ ನಿಖರವಾದ ಮಾಹಿತಿ, ಅಂದ್ರೆ ನಮಗ್ ಬೇಕಾಗಿರುವ ಒಂದು ಬೇಕಾಗಿರುವ ಒಂದು ಮಾಹಿತಿ, ನಿಖರವಾದ ಮಾಹಿತಿನ ಇದು ಪ್ರೊವೈಡ್ ಮಾಡುತ್ತೆ. ಜೊತೆಗೆ ತಿಳುವಳಿಕೆಯನ್ನು ಕೂಡ ಇದು ಕೊಡುತ್ತೆ. ಓಕೆ, ನಮಗೆ ಯಾವ ಒಂದು ಇನ್ಫಾರ್ಮೇಶನ್ಸ್ ಬೇಕಾಗಿರುತ್ತೆ ಆ ಒಂದು ಮಾಹಿತಿ ಅಥವಾ ತಿಳುವಳಿಕೆ, ಅರಿವು ಅನ್ನೋದನ್ನ ಕೂಡ ಇದು ಕೊಡುತ್ತೆ. ಹಾಗೆ ಜೊತೆಗೆ ಹೋಲಿಸಬಹುದಾದ ಈ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಇಂದ ನಾವೇನ್ ಮಾಡ್ಬೋದು, ಒಂದು ಕಂಪನಿಯಿಂದ ಇನ್ನೊಂದು ಕಂಪನಿಗೆ ಅಥವಾ ನಮ್ಮ ಕಂಪನಿಯ ಒಂದು ಹಳೆಯ ಇನ್ಫಾರ್ಮೇಶನ್ಸ್ ನಾವು ಪ್ರೀವಿಯಸ್ ಇಯರ್ಸ್ಗೆ ಎಕ್ಸಿಸ್ಟಿಂಗ್ ಇಯರ್ಸ್ ಇನ್ಫಾರ್ಮೇಶನ್ಸ್ನ ಕೂಡ ನಾವು ಕಂಪ್ಯಾರಿಸನ್ ಮಾಡೋದ್ರ ಮುಖಾಂತರ ನಮಗೆ ಕಂಪನಿಯಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಅರಿವು ಉಂಟಾಗುತ್ತೆ, ಏನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಐಡಿಯಾಸ್ ಬರುತ್ತೆ ಅಂತಲೂ ಕೂಡ ನಾವಿಲ್ಲಿ ಹೇಳ್ಬೋದು. ಹಾಗೆ ಪರಿಶೀಲಿಸಬಹುದು, ಅದೇ ರೀತಿ ನಾವು ಕ್ರಾಸ್ ವೆರಿಫೈ ಮಾಡ್ಬೋದು, ಚೆಕ್ ಮಾಡ್ಬೋದು ಅಂತ ಹೇಳ್ಬೋದು. ಹಾಗೆ ಸಂಬಂಧಿತ ರಿಲೇಟೆಡ್ ಆಗಿರುತ್ತೆ, ಸಮಯೋಚಿತತೆ ಅಂತಾನೂ ಹೇಳ್ಬೋದು. ಸೊ ಇದೆಲ್ಲವೂ ಕೂಡ ಒಟ್ಟಾರೆ ಹಣಕಾಸು ಹೇಳಿಕೆಗಳ ಒಂದು ಅಗತ್ಯತೆಗಳು ಅಂತ ಹೇಳಿದಾಗ ಇದರಲ್ಲಿ ನಿಖರವಾದ ಮಾಹಿತಿನ ನಾವು ತಗೊಳ್ಬೋದು, ತಿಳುವಳಿಕೆ ಬಗ್ಗೆ ನಾವು ಜ್ಞಾನ ತಿಳ್ಕೊಳ್ಬೋದು, ಹಾಗೆ ಹೋಲಿಸೋದಕ್ಕೆ ಕೂಡ ನಮಗೆ ಇದು ಹೆಲ್ಪ್ಫುಲ್ ಆಗಿರುತ್ತೆ. ಜೊತೆಗೆ ಪರಿಶೀಲನೆ ಕೂಡ ನಾವು ಮಾಡ್ಬೋದಾಗಿದೆ, ಹಾಗೆ ಸಂಬಂಧಿತ ಅಥವಾ ಸಮಯೋಚಿತತೆ ಕೂಡ ಇದರಲ್ಲಿ ನಾವು ಕಾಣ್ಬೋದು ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಹಣಕಾಸು ಹೇಳಿಕೆಗಳ ಉಪಯೋಗಗಳು ಮತ್ತು ಪ್ರಾಮುಖ್ಯತೆ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡ್ಬೇಕು. ಮೊದಲನೇದಾಗಿ ಉಸ್ತುವಾರಿ ಕಾರ್ಯದ ಕುರಿತು ವರದಿ. ಸೊ ಉಸ್ತುವಾರಿ ಕಾರ್ಯದ ಒಂದು ಕುರಿತು ಅದರ ಬಗ್ಗೆ ಒಂದು ಮಾಹಿತಿ ಏನಿರುತ್ತೆ ಅಥವಾ ರಿಪೋರ್ಟ್ಸ್ ಏನಿರುತ್ತೆ ಅದನ್ನ ಕೂಡ ಇದು ತಯಾರು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಆ ಒಂದು ನಿಟ್ಟಿನಲ್ಲಿ ಹಣಕಾಸು ಹೇಳಿಕೆಗಳ ಈ ಉಪಯೋಗಗಳು ಅಥವಾ ಪ್ರಾಮುಖ್ಯತೆ ತುಂಬಾನೇ ಹೆಚ್ಚು ಅಂತ ನಾವಿಲ್ಲಿ ಹೇಳ್ಬೋದು. ಅದರ ಜೊತೆಗೆ ಹಣಕಾಸಿನ ನೀತಿಗಳಿಗೆ ಇದು ಒಂದು ಆಧಾರ ಅಂತ ಹೇಳ್ತೀವಿ. ಅಂದ್ರೆ ಅಕೌಂಟಿಂಗ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದರ ಬೇಸಿಸ್ ಮೇಲೆನೆ ಇದು ಪ್ರಿಪೇರ್ ಮಾಡೋದ್ರಿಂದ ಇದು ತುಂಬಾನೇ ಉಪಯುಕ್ತವಾಗಿರುತ್ತೆ. ಮತ್ತೆ ಯಾರೇ ಒಂದು ಕೇಳಿದಾಗ, ಈಗ ಗೌರ್ಮೆಂಟ್ ಅವರಾಗಿರ್ಬೋದು ಅಥವಾ ಅಥಾರಿಟೀಸ್ ಆಗಿರ್ಬೋದು, ಕೇಳಿದಾಗ ನಾವು ಒಂದು ಟ್ರಾನ್ಸ್ಪರೆನ್ಸಿ ಅಥವಾ ಇನ್ವೆಸ್ಟ್ಮೆಂಟ್ ದುಡ್ಡನ್ನ ನಾವು ಯಾವ ರೀತಿ ಉಪಯೋಗಕರವಾಗಿ ಯುಟಿಲೈಸ್ ಮಾಡಿದೀವಿ ಅನ್ನೋದ್ರ ಬಗ್ಗೆ ಮಾಹಿತಿ ಕೂಡ ಇಲ್ಲಿ ನಮಗೆ ಸಿಗುವಂಥದ್ದಾಗಿರುತ್ತೆ. ಸೊ ಅದರ ಆಧಾರದ ಮೇಲೆ ಪ್ರಿಪೇರ್ ಮಾಡಿರುವಂಥದ್ದಾಗಿರುತ್ತೆ. ಅದಕ್ಕೆ ಹಣಕಾಸಿನ ನೀತಿಗಳಿಗೆ ಇದು ಒಂದು ಆಧಾರ ಅಂತ ಹೇಳ್ಬೋದು. ಹಾಗೆ ಕ್ರೆಡಿಟ್ ನೀಡುವ ಆಧಾರ ಅಂತ ಹೇಳ್ತೀವಿ. ಅಂದ್ರೆ ಕ್ರೆಡಿಟ್ ಕೂಡ ಅಂದ್ರೆ ನೀಡುವ ಒಂದು ಆಧಾರ ಅಂತಾನು ಹೇಳ್ಬೋದು. ಅಂದ್ರೆ ಒಟ್ಟಾರೆ ಹಣಕಾಸು ಹೇಳಿಕೆಗಳ ಉಪಯೋಗಗಳು ಅಥವಾ ಮತ್ತು ಪ್ರಾಮುಖ್ಯತೆ ಅಂತ ಹೇಳಿದಾಗ ಮೊದಲಿಗೆ ಉಸ್ತುವಾರಿ ಕಾರ್ಯದ ಕುರಿತು ವರದಿ ಅಂತ ಹೇಳಿದ್ವಿ. ಹಾಗೆ ಹಣಕಾಸಿನ ನೀತಿಗಳಿಗೆ ಕೂಡ ಆಧಾರ, ಕ್ರೆಡಿಟ್ ನೀಡುವ ಆಧಾರ ಅಂತಾನು ಇಲ್ಲಿ ನಾವು ನೋಡ್ಬೋದಾಗಿದೆ. ಜೊತೆಗೆ ನಿರೀಕ್ಷಿತ ಹೂಡಿಕೆದಾರರಿಗೆ ಆಧಾರ, ನಿರೀಕ್ಷಿತ ಹೂಡಿಕೆದಾರರು ಯಾರಿರ್ತಾರೆ ಅವರಿಗೂ ಕೂಡ ಇದು ಒಂದು ಆಧಾರದ ಬೇಸಿಸ್ ಮೇಲೆ ಇದು ಕೊಡೋದಾಗಿರುತ್ತೆ. ಹಾಗೆ ಈಗಾಗಲೇ ಮಾಡಿದ ಹೂಡಿಕೆಯ ಒಂದು ಮೌಲ್ಯಕ್ಕೆ ಮಾರ್ಗದರ್ಶಿ ಅಂತ ಏನ್ ಹೇಳ್ತೀವಿ, ಆಲ್ರೆಡಿ ಇನ್ವೆಸ್ಟ್ಮೆಂಟ್ ಮಾಡಿರೋರ್ಗೂ ಕೂಡ ಇದು ಒಂದು ಮಾರ್ಗದರ್ಶಿಯಾಗಿ ಉಳ್ಕೊಂಡಿರುತ್ತೆ ಅಂತಾನು ನಾವು ಹೇಳ್ಬೋದು. ಜೊತೆಗೆ ಅವರ ಸಹಾಯದಲ್ಲಿ ವ್ಯಾಪಾರ ಸಂಘ ಸಂಘಗಳಿಗೆ ಸಹಾಯ ಮಾಡುತ್ತದೆ ಸದಸ್ಯರು ಅಂತಾನು ಕೂಡ ನಾವಿಲ್ಲಿ ನೋಡ್ಬೋದು. ಅಂದ್ರೆ ಒಟ್ಟಾರೆ ಇದೆಲ್ಲವೂ ಕೂಡ ಇಲ್ಲಿ ಪ್ರಯೋಜಕಕಾರವಾಗಿರುವುದು ಅಥವಾ ತುಂಬಾ ಉಪಯುಕ್ತವಾಗುವುದು ಅಂತದ್ದು ಕೂಡ ನಾವಿಲ್ಲಿ ತಿಳ್ಕೊಳ್ಬೋದು. ಅಂದ್ರೆ ಈಗಾಗಲೇ ಏನು ಅವರು ಹೂಡಿಕೆ ಮಾಡಿದ್ದಾರೆ ಆ ಒಂದು ಮೌಲ್ಯಕ್ಕೆ ಕೂಡ ಇದು ಮಾರ್ಗದರ್ಶಿ ಕೊಡುತ್ತೆ. ಹಾಗೆ ಅವರ ಸಹಾಯದಲ್ಲಿ ವ್ಯಾಪಾರ ಸಂಘಗಳಿಗೆ ಕೂಡ ಸಹಾಯ ಮಾಡುತ್ತದೆ ಸದಸ್ಯರು ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕು. ಹಣಕಾಸಿನ ಹೇಳಿಕೆಗಳ ಮಿತಿಗಳು ಯಾವ್ದಾದ್ರು ಅಂತ ನಾವಿಲ್ಲಿ ತಿಳ್ಕೊಳ್ಬೇಕಾಗಿದೆ. ಮೊದಲನೇದಾಗಿ ಲೆಕ್ಕ ಪರಿಶೋಧಕ ಪರಿಕಲ್ಪನೆಗಳು ಮತ್ತು ಸಂಪ್ರದಾಯಗಳು ವೈಯಕ್ತಿಕ ನಿರ್ಣಯವನ್ನು ಒಳಗೊಂಡಿರುತ್ತವೆ. ಆದ್ದರಿಂದ ಈ ಒಂದು ಹೇಳಿಕೆಗಳು ಪಕ್ಷಪಾತದಿಂದ ಮುಕ್ತವಾಗಿರುವುದಿಲ್ಲ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕು. ಅಂದ್ರೆ ಈ ಒಂದು ಲೆಕ್ಕ ಪರಿಶೋಧಕೆಯ ಒಂದು ಪರಿಕಲ್ಪನೆಗಳು ಏನಿರುತ್ತೆ ಹಾಗೂ ಸಂಪ್ರದಾಯಗಳು ಅಂತ ಏನ್ ಹೇಳ್ತೀವಿ, ಇದು ವೈಯಕ್ತಿಕ ನಿರ್ಣಯವನ್ನು ಒಳಗೊಂಡಿರುತ್ತವೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಈ ಒಂದು ರೀಸನ್ ಇಂದ ಆದ್ದರಿಂದ ಈ ಹೇಳಿಕೆಗಳು ಪಕ್ಷಪಾತದಿಂದ ಮುಕ್ತವಾಗಿರುವುದಿಲ್ಲ ಅನ್ನೋದನ್ನ ಕೂಡ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇದು ನಾವಿಲ್ಲಿ ಮಿತಿಗಳಲ್ಲಿ ಒಂದಾಗಿ ತಿಳ್ಕೊಳ್ಬೇಕು. ಜೊತೆಗೆ ಹಣಕಾಸಿನ ಹೇಳಿಕೆಗಳ ಒಂದು ಗುಣಾತ್ಮಕ ಅಂಶಗಳನ್ನು ಸಹ ನಾವಿಲ್ಲಿ ನಿರ್ಲಕ್ಷಿಸಲಾಗುತ್ತದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕು. ಅಂದ್ರೆ ಹಣಕಾಸಿನ ಹೇಳಿಕೆಗಳ ಒಂದು ಗುಣಾತ್ಮಕ ಒಂದು ಅಂಶಗಳಂತ ಏನ್ ಹೇಳ್ತೀವಿ ಅದನ್ನು ಕೂಡ ಇಲ್ಲಿ ನಿರ್ಲಕ್ಷಿಸಲಾಗುತ್ತದೆ. ಅಂದ್ರೆ ಬರೀ ಫಿಗರ್ಸ್ ಬಗ್ಗೆ ಮಾತ್ರ ಇಲ್ಲಿ ಕನ್ಸಿಡರ್ ಮಾಡ್ತೀವಿ, ಯಾವುದೇ ಒಂದು ವ್ಯಾಲ್ಯೂ ಅಂತ ಏನ್ ಹೇಳ್ತೀವಿ ಆ ಗುಣಾತ್ಮಕ ಅಂಶಗಳು ಕ್ವಾಲಿಟಿ ಏನಿರುತ್ತೆ ಅದನ್ನ ಇಲ್ಲಿ ನಾವು ಕನ್ಸಿಡರ್ ಮಾಡೋದಿಲ್ಲ ಅಂತ ಅಂತಾನೆ ನಾವು ಒಂದು ಮಿತಿಯಾಗಿ ಇಲ್ಲಿ ತಿಳ್ಕೊಳ್ಬೋದು. ಜೊತೆಗೆ ಸ್ವತ್ತುಗಳು ಆಗಿರ್ಬೋದು ಮತ್ತು ಹೊಣೆಗಾರಿಕೆಗಳ ಒಂದು ಪ್ರಸ್ತುತ ಮೌಲ್ಯ ಮತ್ತು ಬೆಲೆ ಮಟ್ಟದ ಬದಲಾವಣೆಗಳನ್ನು ಕೂಡ ಇಲ್ಲಿ ನಿರ್ಲಕ್ಷಿಸಲಾಗಿದೆ ಅನ್ನೋದನ್ನ ತಿಳ್ಕೊಳ್ಬೋದು. ಅಂದ್ರೆ ಸ್ವತ್ತುಗಳು ಅಂತ ಹೇಳಿದಾಗ ಅಸೆಟ್ಸ್ ಅಂತ ಏನ್ ಹೇಳ್ತೀವಿ, ಅದೇ ರೀತಿ ಹೊಣೆಗಾರಿಕೆಗಳ ಒಂದು ಪ್ರಸ್ತುತ ಮೌಲ್ಯ, ಅದರ ವ್ಯಾಲ್ಯೂ ಏನಿರುತ್ತೆ ಮತ್ತು ಬೆಲೆ ಮಟ್ಟದ ಬದಲಾವಣೆಗಳನ್ನು ಕೂಡ, ಅಂದ್ರೆ ಪ್ರೈಸಲ್ಲಿ ಆಗುವಂತ ಚೇಂಜಸ್ ಏನಿರುತ್ತೆ ಬೆಲೆಗಳು ಅಂತ ಹೇಳಿದಾಗ ಅದರ ಬದಲಾವಣೆಗಳು ಕೂಡ ಇಲ್ಲಿ ಕನ್ಸಿಡರ್ ಮಾಡಲಾಗುವುದಿಲ್ಲ. ಸೊ ಅದು ಕೂಡ ಒಂದು ನೆಗೆಟಿವ್ ಅಥವಾ ಒಂದು ಇಲ್ಲಿ ನೋಡ್ಬೇಕಾಗಿರೋ ಒಂದು ಡಿಸ್ಅಡ್ವಾಂಟೇಜಸ್ ಅಂತಾನೆ, ಮಿತಿಗಳು ಅಂತಾನೆ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಜೊತೆಗೆ ಹಣಕಾಸಿನ ಹೇಳಿಕೆಗಳು ಐತಿಹಾಸಿಕ ಸ್ವರೂಪವನ್ನು ಹೊಂದಿವೆ ಮತ್ತು ಇಂದಿನ ಅವಧಿಗೆ ಮಾತ್ರ ಇದು ಸಂಬಂಧಿಸಿದೆ ಇವೆ ಅನ್ನೋದನ್ನ ಕೂಡ ಇಲ್ಲಿ ತಿಳ್ಕೊಳ್ಬೇಕು. ಹಣಕಾಸಿನ ಹೇಳಿಕೆಗಳು ಅಂದ್ರೆ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಂತ ಏನ್ ಹೇಳ್ತೀವಿ, ಇದು ಪಾಸ್ಟ್ ಇನ್ಫಾರ್ಮೇಶನ್ ಮೇಲೆ ಬೇಸ್ಡ್ ಆಗಿರುತ್ತೆ. ಆ ಒಂದೊಂದು ರೀತಿಯಲ್ಲಿ ಇದು ಹಣಕಾಸಿನ ಹೇಳಿಕೆಗಳು ಐತಿಹಾಸಿಕ ಸ್ವರೂಪವನ್ನು ಹೊಂದಿವೆ ಮತ್ತು ಇಂದಿನ ಅವಧಿಗೆ ಮಾತ್ರ ಇದು ಸಂಬಂಧಿಸಿವೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಹಣಕಾಸು ಹೇಳಿಕೆಗಳ ಬಳಕೆದಾರರು, ಈ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಯಾರ್ಯಾರು ಯೂಸರ್ಸ್ ಮಾಡ್ತಾರೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕು. ಮೊದಲನೇದಾಗಿ ಷೇರುದಾರರು ಆಗಿರ್ಬೋದು, ಹಾಗೆ ಹೂಡಿಕೆದಾರರು ಅಂದ್ರೆ ಶೇರ್ ಹೋಲ್ಡರ್ಸ್ ಆಗಿರ್ಬೋದು, ಇನ್ವೆಸ್ಟರ್ಸ್ ಆಗಿರ್ಬೋದು. ಯಾವುದೇ ಒಬ್ಬ ಶೇರ್ ಹೋಲ್ಡರ್ಸ್ ಆಗಿರ್ಬೋದು ಅಥವಾ ಇನ್ವೆಸ್ಟರ್ಸ್ ಆಗಿರ್ಬೋದು, ಈ ಒಂದು ಕಂಪನಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಅವರು ಬೇಸಿಕ್ ಆಗಿ ಫಂಡ್ ಸೆಕ್ಯೂರ್ಡ್ ಆಗಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಂಡ್ ಅವ್ರು ಇನ್ವೆಸ್ಟ್ಮೆಂಟ್ ಮಾಡಿರೋ ಫಂಡು ರಿಟರ್ನ್ ಸಿಗಬೇಕು, ಹಾಗೆ ಯಾವುದೇ ಫ್ರಾಡ್ಯುಲೆಂಟ್ ಆಕ್ಟಿವಿಟೀಸ್ ಮಾಡಬಾರ್ದು ಅನ್ನೋದು ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ಷೇರುದಾರರಿಗೆ ಇದು ಯೂಸ್ಫುಲ್ ಆಗಿರುತ್ತೆ. ಹಾಗೆ ಹೂಡಿಕೆದಾರರಿಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಶೇರ್ ಶೇರ್ ಹೋಲ್ಡರ್ಸ್ಗೆ ಎಷ್ಟು ರಿಟರ್ನ್ ಸಿಗ್ಬೋದು ಅನ್ನೋದನ್ನ ಅನಲೈಸ್ ಮಾಡೋಕ್ಕೆ ಅಥವಾ ಆ ಒಂದು ಎಸ್ಟಿಮೇಷನ್ ಮಾಡೋಕ್ಕೆ ಇದು ತುಂಬಾನೇ ಸಹಾಯಕರವಾಗಿದೆ ಅಂತಾನೆ ನಾವಿಲ್ಲಿ ಹೇಳ್ಬೋದು. ಜೊತೆಗೆ ಡಿಬೆಂಚರುದಾರರು ಮತ್ತು ಹಣಕಾಸು ಸಂಸ್ಥೆಗಳು ಅಂತ ಏನ್ ಹೇಳ್ತೀವಿ, ಇದು ಒಂದು ಬ್ಯಾಂಕರುಗಳು ಅಂತ ಏನ್ ಹೇಳ್ತೀವಿ, ಇವರು ಕೂಡ ಡಿಬೆಂಚರುದಾರರು, ಡಿಬೆಂಚರ್ ಹೋಲ್ಡರ್ ಅಂತ ಏನ್ ಹೇಳ್ತೀವಿ ಮತ್ತು ಹಣಕಾಸು ಸಂಸ್ಥೆಗಳು, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಅಂತ ಏನ್ ಹೇಳ್ತೀವಿ. ಯಾಕಂದ್ರೆ ಅವರು ಕೂಡ ಮನಿ ಲೆಂಡ್ ಮಾಡ್ಬೇಕಂದ್ರೆ ಕಂಪನಿ ಕೆಪಾಸಿಟಿ ಏನಿದೆ, ಜೊತೆಗೆ ಸಾಲ್ವೆನ್ಸಿ ಪೊಸಿಷನ್ ಹೇಗಿದೆ, ಲಿಕ್ವಿಡಿಟಿ ಪೊಸಿಷನ್ ಏನಿದೆ, ಅವ್ರಿಗೆ ಕ್ರೆಡಿಟ್ ವರ್ತಿನೆಸ್ ಇದೆಯಾ ಇಲ್ವಾ ಅನ್ನೋದರ ಬಗ್ಗೆ ಕೂಡ ಇವರು ವಿಚಾರಿಸ್ಕೊಂಡು ಅದ್ರ ಬೇಸಿಸ್ ಮೇಲೆ ಇವರು ಡಿಸಿಷನ್ನ ತಗೊಳ್ಬೇಕಾಗತ್ತೆ. ಸೊ ಆ ಒಂದು ನಿಟ್ಟಿನಲ್ಲೂ ಕೂಡ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಂತ ಏನ್ ಹೇಳ್ತೀವಿ, ಇದರ ಒಂದು ಅಗತ್ಯಕತೆ ಇದೆ ಅಥವಾ ಬಳಕೆದಾರರು ಅಂತಾನೂ ಇಲ್ಲಿ ನಾವು ಹೇಳ್ಬೋದಾಗಿದೆ. ಜೊತೆಗೆ ಸಾಲಗಾರರು ಅಂತ ಹೇಳ್ತೀವಿ. ಸೊ ಈ ಒಂದು ನಿಟ್ಟಿನಲ್ಲೂ ಕೂಡ ಇವ್ರಿಗೂ ಕೂಡ ಇದು ತುಂಬಾನೇ ಉಪಯುಕ್ತಕರವಾದ ರೀತಿಯಲ್ಲಿ ಬಳಕೆ ಮಾಡ್ಕೊಳ್ತಾರೆ ಅಂತಾನೆ ನಾವಿಲ್ಲಿ ಹೇಳ್ಬೋದಾಗಿದೆ. ಜೊತೆಗೆ ನಿರ್ವಹಣೆ ಮಾಡೋದಕ್ಕೂ ಕೂಡ ಇದು ಉಪಯುಕ್ತವಾಗಿದೆ. ಅಂದ್ರೆ ನಮಗೆ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಮಾಡಬೇಕಾದ್ರೆ ನಾವು ಮ್ಯಾನೇಜ್ಮೆಂಟ್ ಯಾವ ರೀತಿ ಮಾಡಬೇಕು, ಯಾವುದನ್ನ ನಾವು ಸರಿದೂಗಿಸ್ಕೊಂಡು ಹೋಗಬೇಕು, ಎಲ್ಲಿ ನಾವು ಕಂಟ್ರೋಲಿಂಗ್ ಮಾಡಬೇಕು, ಕೆಲವೊಂದು ಟೂಲ್ಸ್ ಕೂಡ ನಾವೇನು ಯೂಸ್ ಮಾಡ್ಬೋದು ಅದೆಲ್ಲವೂ ಕೂಡ ಮಾಡ್ಬೋದು. ಹಾಗೆ ನೌಕರರು ಅಂದ್ರೆ ಎಂಪ್ಲಾಯೀಸ್ ಅಂತ ಏನ್ ಹೇಳ್ತೀವಿ, ಅವ್ರಿಗೂ ಕೂಡ ಇದು ತುಂಬಾನೇ ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು, ಉಪಯುಕ್ತಕರವಾಗಿರುತ್ತೆ. ಹಾಗೆ ಸರ್ಕಾರದವ್ರಿಗೆ ಕೂಡ ಇದು ಉಪಯುಕ್ತ. ಯಾಕಂದ್ರೆ ತೆರಿಗೆ ಅಧಿಕಾರಿಗಳು ಮತ್ತು ನಿಯಂತ್ರಕರು ಅಂತ ಏನ್ ಹೇಳ್ತೀವಿ, ಅವರು ಸೇರಿದಂತೆ ಮಾಲೀಕರು, ಓನರ್ಸ್ ಯಾರಿರ್ತಾರೆ, ಇವರೆಲ್ಲರಿಗೂ ಕೂಡ ಈ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಂತ ನಾವೇನು ಪ್ರಿಪೇರ್ ಮಾಡ್ತೀವಿ, ಇದರ ಒಂದು ಡಾಕ್ಯುಮೆಂಟ್ಸು ಅಥವಾ ಇದರಲ್ಲಿರೋ ಇನ್ಫಾರ್ಮೇಷನ್ಸು ಎಲ್ಲರಿಗೂ ಕೂಡ ಇದು ಉಪಯುಕ್ತಕರವಾಗಿರುತ್ತೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಬ್ಯಾಲೆನ್ಸ್ ಶೀಟ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಬೇಕು. ಅಂದ್ರೆ ಇದನ್ನು ನಿರ್ದಿಷ್ಟ ದಿನಾಂಕದಂದು ಕಂಪನಿಯ ಸ್ವತ್ತುಗಳು ಮತ್ತು ಹೊಣೆಗಾರಿಕೆಗಳ ಒಂದು ಹೇಳಿಕೆ ಎಂದು ವ್ಯಾಖ್ಯಾನಿಸಬಹುದು. ಬ್ಯಾಲೆನ್ಸ್ ಶೀಟ್ ಅಂತ ಹೇಳಿದ್ರೆ ಏನು, ಒಂದು ನಿರ್ದಿಷ್ಟ ದಿನಾಂಕದಂದು ಕಂಪನಿಯ ಕಂಪನಿಯಲ್ಲಿರುವಂತಹ ಅಸೆಟ್ಸು ಮತ್ತು ಲಯಬಿಲಿಟೀಸ್ ಹೇಳಿಕೆ ಎಂದು ವ್ಯಾಖ್ಯಾನಿಸಬಹುದು. ಇದು ವರ್ಷದ ಕೊನೆಯಲ್ಲಿ ಈ ಪೀರಿಯಡ್ ಅಕಾಡೆಮಿಕ್ ಅಂದ್ರೆ ಫೈನಾನ್ಷಿಯಲ್ ಪೀರಿಯಡ್ ಎಂಡಿಂಗ್ ಅಂತ ಏನ್ ಹೇಳ್ತೀವಿ, ಆ ಒಂದು ಫೈನಾನ್ಷಿಯಲ್ ಇಯರ್ ಎಂಡಿಂಗ್ ಅಲ್ಲಿ ಹಣಕಾಸಿನ ಸ್ಥಿತಿ ಅಂದ್ರೆ ಫೈನಾನ್ಷಿಯಲ್ ಪೊಸಿಷನ್ ನ ಒಂದು ನಿಜವಾದ ಮತ್ತು ನ್ಯಾಯಯೋಜಿತ ನೋಟವನ್ನು ಪ್ರದರ್ಶಿಸಬೇಕು ಅಂತ ಹೇಳ್ತವೆ. ಅಂದ್ರೆ ಅದನ್ನ ಡಿಸ್ಕ್ಲೋಸ್ ಮಾಡಬೇಕು. ಇದು ಕಂಪಲ್ಸರಿ ಆಗಿರುತ್ತೆ. ಯಾವುದೇ ಕಂಪನಿ ಆಗಿರ್ಬೋದು, ಅವರು ಬ್ಯಾಲೆನ್ಸ್ ಶೀಟ್ನ ಪ್ರಿಪೇರ್ ಮಾಡೋದಾಗಿರ್ಬೋದು. ಸೊ ಬ್ಯಾಲೆನ್ಸ್ ಶೀಟ್ನ ಪ್ರಿಪೇರ್ ಮಾಡೋದ್ರ ಮುಖಾಂತರ ಅವರ ಅಸೆಟ್ಸ್ ಏನು, ಲಯಬಿಲಿಟೀಸ್ ಏನು ಅನ್ನೋದ್ರ ಬಗ್ಗೆ ಅವರು ಜನರಿಗೆ ಆಗಿರ್ಬೋದು ಅಥವಾ ಯೂಸರ್ಸ್ ಅಂತ ಏನ್ ಹೇಳ್ತೀವಿ, ಎಲ್ಲ ಯೂಸರ್ಸ್ಗೆ ಕೂಡ ಇವರು ಮಾಹಿತಿನ ಕೊಡ್ತಾರೆ ಅನ್ನೋದನ್ನ ನಾವು ಇದ್ರ ಮುಖಾಂತರ ತಿಳ್ಕೊಳ್ಬೋದಾಗಿದೆ. ಹಾಗೆ ಕಂಪನಿಗಳ ಕಾಯ್ದೆ ಎರಡ್ ಸಾವಿರದ ಹದಿಮೂರರ ಶೆಡ್ಯೂಲ್ ಮೂರು ಭಾಗ ಒಂದರಲ್ಲಿ ಸೂಚಿಸಲಾದ ರೂಪದಲ್ಲಿ ಇದನ್ನು ಸಿದ್ಧಪಡಿಸಲಾಗಿದೆ ಅನ್ನೋದನ್ನ ತಿಳ್ಕೊಳ್ಬೋದು ಮತ್ತು ಪ್ರಸ್ತುತಪಡಿಸಲಾಗಿದೆ ಮತ್ತು ಇದನ್ನು ವಿಶಾಲವಾಗಿ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಅಂದ್ರೆ ನಾವು company companies act two thousand thirteen ಪ್ರಕಾರ ಶೆಡ್ಯೂಲ್ ಮೂರು ಮತ್ತೆ ಭಾಗ ಒಂದರಲ್ಲಿ ಸೊ ಅಂದ್ರೆ ಇದನ್ನ ಮೆನ್ಷನ್ ಮಾಡಲಾಗಿದೆ ಅಂತ ಹೇಳ್ಬೋದು. ಇದನ್ನು ಅದ್ರ ಪ್ರಕಾರನೇ ಸಿದ್ಧಪಡಿಸಲು ನಾವು ಮಾಡ್ತೀವಿ. ಹಾಗೆ ಪ್ರಸ್ತುತಪಡಿಸಲಾಗಿದೆ ಮತ್ತು ಇದನ್ನು ವಿಶಾಲವಾಗಿ ಬ್ರಾಡ್ ಮೈಂಡೆಡ್ ಆಗಿ ಇದನ್ನ ಎರಡು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಒಂದು ಈಕ್ವಿಟಿ ಅಂತ ಹೇಳ್ಬೋದು ಮತ್ತು ಹೊಣೆಗಾರಿಕೆಗಳು ಆಗಿರ್ಬೋದು, ಹಾಗೆ ಸ್ವತ್ತುಗಳು ಅಂತಾನೂ ಕೂಡ ಇದನ್ನ ಟೂ ಕ್ಲಾಸಿಫಿಕೇಶನ್ಸ್ ಆಗಿ ನಾವು ಇಲ್ಲಿ ವಿಂಗಡಣೆ ಮಾಡಲಾಗಿದೆ. ಹಾಗೆ ಲಾಭ ಮತ್ತು ನಷ್ಟದ ಹೇಳಿಕೆ ಅಂದ್ರೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಂತ ಹೇಳ್ತೀವಿ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಂತ ಹೇಳಿದಾಗ ಲಾಭ ಮತ್ತು ನಷ್ಟದ ಹೇಳಿಕೆಗೆ ಲಾಭ ಮತ್ತು ನಷ್ಟ ಖಾತೆ ಅಂತ ಏನ್ ಹೇಳ್ತೀವಿ, ಶೀರ್ಷಿಕೆಯನ್ನು ವಿಧಿಸಲಾಗುತ್ತದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಇದು ವ್ಯಾಪಾರ ಕಾರ್ಯಾಚರಣೆಗಳ ನಿವ್ವಳ ಫಲಿತಾಂಶವನ್ನು ತೋರಿಸುತ್ತದೆ. ಇದರ ಫಾರ್ಮಾ ಅನ್ನು ಕಂಪನಿಗಳ ಒಂದು ಕಾಯ್ದೆ ಎರಡ್ ಸಾವಿರದ ಹದಿಮೂರರ ಶೆಡ್ಯೂಲ್ ಮೂರು ಭಾಗ ಎರಡರಲ್ಲಿ ಇದು ಸೂಚಿಸಲಾಗಿದೆ. ಅದನ್ನ ಇಲ್ಲಿ ತಿಳ್ಕೊಳ್ಬೇಕಂದ್ರೆ ಇಲ್ಲಿ ಒಟ್ಟಾರೆ ಲಾಭ ಮತ್ತು ನಷ್ಟದ ಹೇಳಿಕೆ ಅಂದಾಗ ಇದು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಂತ ಹೇಳ್ತೀವಿ. ಇದರಲ್ಲಿ ನಾವು ಏನೇನು ಇನ್ಕ್ಲೂಡ್ ಮಾಡ್ತೀವಿ ಅಂದ್ರೆ ಕಂಪನಿಗೆ ಏನೇನು ಆದಾಯ ಬಂದಿದೆ, ಕಂಪನಿಗೆ ಏನೇನು ವೆಚ್ಚಗಳಾಗಿದೆ, ಹಾಗೆ ಇನ್ಕಮ್ ಪ್ರಾಫಿಟ್ ಎಲ್ಲಾಗಿದೆ, ಲಾಸಸ್ ಎಲ್ಲಾಗಿದೆ, ಇದೆಲ್ಲವೂ ಕೂಡ ಈ ಒಂದು ಲಾಭ ಮತ್ತು ನಷ್ಟದ ಹೇಳಿಕೆ ಅಥವಾ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಂತ ಏನ್ ಹೇಳ್ತೀವಿ, ಈ ಒಂದು ಖಾತೆಯಲ್ಲಿ ನಾವು ಅದ್ರ ಬಗ್ಗೆ ರೆಕಾರ್ಡಿಂಗ್ ಅನ್ನೋದನ್ನ ಮಾಡ್ತೀವಿ. ಸೊ ಲಾಭ ಮತ್ತು ನಷ್ಟದ ಹೇಳಿಕೆಗೆ ಲಾಭ ಮತ್ತು ನಷ್ಟ ಖಾತೆ ಅಂತ ಹೇಳ್ತೀವಿ. ಹಾಗೆ ಶೀರ್ಷಿಕೆಯನ್ನು ವಿಧಿಸಲಾಗುತ್ತದೆ.
ಓಕೆ, ಇದು ವ್ಯಾಪಾರ ಕಾರ್ಯಾಚರಣೆಗಳ ಒಂದು ನಿವ್ವಳ ಫಲಿತಾಂಶವನ್ನು, ವ್ಯಾಪಾರ ಕಾರ್ಯಾಚರಣೆ ಮಾಡ್ಬೇಕಾದ್ರೆ ಅದರ ರಿಸಲ್ಟ್ಸ್ ಫಲಿತಾಂಶವನ್ನು ಪ್ರಾಪರ್ ಆಗಿ ನಮಗೆ ತೋರಿಸುತ್ತೆ ಅಂತ ಹೇಳ್ಬೋದು. ಇದರ ಫಾರ್ಮ್ ಅನ್ನು ಅಂದ್ರೆ ಫಾರ್ಮ್ಯಾಟ್ ಅನ್ನು ಯಾವ್ದ್ರ ಪ್ರಕಾರ ಮಾಡ್ತೀವಿ? ಕಂಪನಿಗಳ ಕಾಯ್ದೆ, ಕಂಪನೀಸ್ ಅಕೌಂಟ್ಸ್ ಅಂದ್ರೆ ಕಂಪನೀಸ್ ಆಕ್ಟ್ ಅಂತ ಏನ್ ಹೇಳ್ತೀವಿ, ಎರಡ್ ಸಾವಿರದ ಹದಿಮೂರರ ಒಂದು ಶೆಡ್ಯೂಲ್ ಮೂರು ಅಂತ ಏನ್ ಹೇಳ್ತೀವಿ, ಹಾಗೆ ಭಾಗ ಎರಡರಲ್ಲಿ ಇದು ಸೂಚಿಸಲಾಗಿದೆ ಅನ್ನೋದನ್ನ ಕೂಡ ನಿಲ್ ತಿಳ್ಕೊಳ್ಬೇಕಾಗತ್ತೆ. ಸೊ ಒಟ್ಟಾರೆ ಬ್ಯಾಲೆನ್ಸ್ ಶೀಟ್ ಅಂದ್ರೆ ಏನು, ಅದ್ರ ಜೊತೆಗೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಂದ್ರೆ ಏನು, ಇದೆಲ್ಲ ಇನ್ಫಾರ್ಮೇಶನ್ಸ್ ಕೂಡ ಈ ಒಂದು ಅಧ್ಯಯನದಲ್ಲಿ ನಾವು ಡಿಸ್ಕಷನ್ ಮಾಡಿದ್ವಿ. ಸೊ ಇದರೊಂದಿಗೆ ಈ ಒಂದು ಅಧ್ಯಯನವನ್ನು ನಾವು ಇವತ್ತು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಧನ್ಯವಾದ.